ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಟಿ.ಬಿ ಶೇಖರ್ ಅವರಿದ್ದಾರೆ, ವೀರಶೈವ ಸಮಾಜದ ಮುಖಂಡರು, ಅಧ್ಯಕ್ಷರು ಕೂಡ ಇದ್ದಾರೆ. ಏನು ಟಿ.ಬಿ ಶೇಖರ್ ಅವರ 70ರ ಹುಟ್ಟುಹಬ್ಬ ಸಂಭ್ರಮಾಚರಣೆಯು ನಡೀತಾ ಇದೆ. ಬನ್ನಿ, ಇವ್ರ ಜೊತೆ ನಾವು ಮಾತಾಡೋಣ. ಅಂದರೆ ಸುದೀರ್ಘವಾಗಿ 70 ವರ್ಷಗಳು ಇವರು ನಡೆದು ಬಂದಂಥ ಹಾದಿ, ಕಷ್ಟ ಸುಖ ನೋವು ನಲಿವು, ಬಾಲ್ಯದ ದಿನಗಳು, ಕಾಲೇಜಿನ ನೆನಪುಗಳು ಎಲ್ಲವೂ ಕೂಡ ನಾವು ಒಂದು ಸುತ್ತು ಮೆಲುಕಾಕೋಣ ಅವ್ರ ಜೊತೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಏನು 1/5/24ರಂದು 70ರ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ,
ಹೌದು,
ಏನು ಹೇಳ್ತೀರಾ ಸರ್?
70 ವರ್ಷ ಒಂದು ಸಂತೃಪ್ತಿ ಜೀವನ ನಡೆಸಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ನನಗೆ ಸಂತೃಪ್ತಿ ಇದೆ ನನ್ನ ಜೀವನದ ಒಂದು ಇದು ಅನ್ನೋ ಬಗ್ಗೆ ನನಗೆ ಹೆಮ್ಮೆ ಅಂತಲೂ ಕೂಡ ಅನಿಸುತ್ತೆ.
1/5/24ರಂದು ಜಯಭಾರತ್ ಕನ್ವೆನ್ಷನ್ ಹಾಲಲ್ಲಿ ತಮ್ಮ ಕುಟುಂಬದವರು, ತಮ್ಮ ಅಭಿಮಾನಿಗಳು, ತಮ್ಮ ಬಳಗದವರು ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ.
1/5/2024ಕ್ಕೆ 70 ವರ್ಷ ತುಂಬುತ್ತೆ ನನಗೆ. ಆ ಸಂದರ್ಭದಲ್ಲಿ ಇಲ್ಲಿ ನಾನು ಜಯಭಾರತ್ ಟವರ್ಸ್ ಏನಿದೆ ಇದರ 4ನೇ ಮಹಡಿಲಿ ಕನ್ವೆನ್ಷನ್ ಹಾಲ್ ಒಂದು ಹೊಸದಾಗಿ ಮಾಡಿದ್ದೀವಿ. ಆ ಕನ್ವೆನ್ಷನ್ ಹಾಲ್ನ ಒಂದು ಪೂಜೆ ಪುನಸ್ಕಾರ ಎಲ್ಲ ಆ ದಿವಸ ನಡಿಬೇಕು ಅನ್ನೋದು ಎಲ್ಲ ಒಂದು ಕಾಕತಾಳೀಯವಾಗಿ ಆ ದಿವಸ ಒಟ್ಟಿಗೆ ಒಂದೇ ದಿವ್ಸಕ್ಕೆ ಬಂತು. ಹಾಗಾಗಿ ಆ ದಿವಸ ಪೂಜೆ ಪುನಸ್ಕಾರಗಳೆಲ್ಲ ಮುಗಿಸಿ ನನ್ನ ಸ್ನೇಹಿತರು, ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು ಎಲ್ಲರೂ ಸೇರಿ ಇಲ್ಲೇ ಒಂದು ಆಚರಣೆ ಒಟ್ಟಾಗಿ ಒಂದು ಸಂಭ್ರಮಾಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಆಯೋಜನೆ ಮಾಡಿದ್ವಿ.
ಸರ್, ಪೂಜೆ ಅಂದರೆ ಯಾವ ಥರ ವಿಶೇಷ ಪೂಜೆ ಇರುತ್ತೆ ಸರ್?
70 ವರ್ಷದ ವಸಂತದ ಒಂದು ಪೂಜೆ ನಾವು ಆಯುಷ್ಯ ಪೂರ್ತಿ ಮಾಡಿರೋ ಒಂದು ಇದರಲ್ಲಿ ಏಕವಾರ ರುದ್ರಾಭಿಷೇಕ ಒಂದು ವ್ಯವಸ್ಥೆ ಇಲ್ಲಿ ನಮ್ಮ ಕಲ್ಲೇಶ್ ಸ್ವಾಮಿಗಳು ನೇತೃತ್ವದಲ್ಲಿ ಅದನ್ನು ಮಾಡಿಕೊಡ್ತಾ ಇದ್ದಾರೆ.
ಸರ್, ನಾವು ಟಿ.ಬಿ ಶೇಖರ್ ಅವರ ಬಗ್ಗೆ ಮಾತಾಡೋಕ್ಕಿಂತ ಮುಂಚಿತವಾಗಿ ತಮ್ಮ ತಂದೆ ತಾಯಿ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ ಪರಿಚಯ ಮಾಡಿಕೊಡೋದು ಅನಿವಾರ್ಯ. ಸರ್, ತಮ್ಮ ತಂದೆ ಹೆಸರು ಸರ್?
ನನ್ನ ತಂದೆ ಟಿ.ಎಸ್. ಬಸವರಾಜು ಅಂತ ಅಂದ್ಬಿಟ್ಟು ಅವರು ಸುದೀರ್ಘವಾಗಿ 78 ವರ್ಷದ ತುಂಬ ಜೀವನ ನಡೆಸಿದಂಥವ್ರು. 2001ರಲ್ಲಿ ಅವರು ಕಾಲವಾದರು. ತದನಂತರದಲ್ಲಿ ನಮ್ಮ ತಾಯಿ ಸಿದ್ದವನಹಳ್ಳಿ ಫ್ಯಾಮಿಲಿಗೆ ಸೇರಿದಂಥವ್ರು, ಶಾರದಮ್ಮ ಅಂತ ಅಂದ್ಬಿಟ್ಟು. ಇವರು ನಮ್ಮ ಜೊತೆಗೆ 2017ರವರೆಗೂ ನಮ್ಮ ಬೆಂಗಾವಲಾಗಿದ್ದರು. 2017ರಲ್ಲಿ ಅವರ ನಿಧನವಾಯಿತು. ನನಗೆ ನಮ್ಮ ತಂದೆ ತಾಯಿ ಕಡೆಯಿಂದ ನಾನು ಹಿರಿಮಗ, ಅಂದರೆ ನಾನೇ ನಮ್ಮ ಸಂಸಾರಕ್ಕೆ ದೊಡ್ಡ ಮಗನಾಗಿ ಜನಿಸಿದೆ.
ನೀವೆಲ್ಲ ಒಟ್ಟು ಎಷ್ಟು ಜನ ಅಣ್ಣ ತಮ್ಮಂದಿರು ಸರ್? ತಂಗಿದಿರು ಎಷ್ಟು ಜನ ಇದ್ದಾರೆ?
ನನ್ನ ತಂಗಿದಿರು 3 ಜನ ನನಗೆ ತಂಗಿದಿರಿದ್ದಾರೆ. 3 ಜನ ತಂಗಿದಿರು, ಒಬ್ಬ ತಮ್ಮ. ಒಬ್ಬ ತಮ್ಮ ಇಲ್ಲೇ ನಾವೆಲ್ಲ ಜೊತೆಗೂಡಿ ಇದು ಮಾಡ್ತಾಯಿದ್ದೆ. 2015ರಲ್ಲಿ ಅವನು ವ್ಯವಹಾರ ಬೇರೆ, ನನ್ನ ವ್ಯವಹಾರ ಬೇರೆ ಮಾಡ್ಕೊಂಡು ಅವನು ಥಿಯೇಟ್ರು ಇವೆಲ್ಲ ಮಾಡ್ಕೊಂಡು ಅವನು ಮುಂದುವರ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಈ ಕಡೆ ಇಲ್ಲಿ ಜಯಭಾರತ್ ಟವರ್ಸು, ಈಗ ಜಮೀನು ಇಂಥದ್ರ ಮೇಲೆ ನಾನು ಇದು ಮಾಡ್ತಾಯಿದ್ದೆ.
ಸರ್, ತಾವು ಹುಟ್ಟಿದ ದಿನಾಂಕ ಸರ್?
1-5-1954.
54.
54.
ಸರ್, ಅಂದರೆ 1954 ಅಂದರೆ ಅವಾಗೆಲ್ಲ ತುಂಬ ತೀರಾ ಕಷ್ಟದ ದಿನಗಳು, ಬಡತನದ ಜೀವನ. ಹೀಗಾಗ್ಬಿಟ್ಟು ತಮ್ಮ ತಂದೆ ತಾಯಿ ಅವಾಗ ತುಂಬ ಅನುಕೂಲವಾಗಿದ್ದರು. ನಿಮ್ಗೆ ಅದರ ಕಷ್ಟದ ಜೀವನ, ಕಷ್ಟದ ಬಗ್ಗೆ ತಮಗೆ ಅರಿವಿದೆಯಾ? ಯಾವ ಥರ ಸರ್?
ಅಲ್ಲ, ನನಗೆ ಕಷ್ಟದ ಅರಿವು ಆ ಥರದ್ದು ಯಾವುದು ಕಾಣಲಿಲ್ಲ. ಯಾಕೆಂದರೆ ನಮ್ಮ ತಂದೆ ತಾಯಿ ಅವತ್ತಿಗೆ ಸ್ಥಿತಿವಂತರು. ನಮ್ಮನ್ನೆಲ್ಲ ಒಂದು ತುಂಬ ಸಂಸಾರ ನಮ್ಮದಲ್ಲಿ.
ಹ್ಞೂ
ನಾನು ಹುಟ್ಟಿದ್ದು ತುಂಬ ಸಂಸಾರದಲ್ಲಿ. ನಮ್ಮ ದೊಡ್ಡಪ್ಪವ್ರ ಮಕ್ಕಳು, ನಮ್ಮ ತಂದೆಗೆ 5 ಜನ ಮಕ್ಕಳು, ನಮ್ಮ ದೊಡ್ಡಪ್ಪವ್ರಿಗೂ 5 ಜನ ಮಕ್ಕಳು, 10 ಜನ ಮಕ್ಕಳು. ನಾವು ಒಟ್ಟಿಗೆ ಒಂದು ತುಂಬ ಸಂಸಾರ ನಡೆಸ್ಕೊಂಬಂದಂಥವ್ರು.
ಹ್ಞೂ
ಸಂತೆಪೇಟೆಯಲ್ಲಿ ನಮ್ಮ ತಾತ ಅಜ್ಜಿ ಇರುವಂಥ ಜಾಗದಲ್ಲಿ ಆಗಿನ ಕಾಲದಲ್ಲಿ ದೊಡ್ಡ ಅರಮನೆ ಹಂಗೇನೆ ಒಂದು ನಮ್ಮ ಮನೆ ನಮ್ಮ ದೊಡ್ಡಪ್ಪನವರು ಕಟ್ಟಿಸಿದ್ರು.
ಹ್ಞೂ ಹ್ಞೂ
1957ನೇ ಇಸ್ವಿನಲ್ಲಿ ಆ ಮನೆ ಗೃಹ ಪ್ರವೇಶ ಆಗಿದ್ದು.
ಹ್ಞೂ
ಹಾಗಾಗಿ ಅವತ್ತಿನ ದಿವಸ ನಮ್ಮ ಮನೆ ಭಾಳ ದೊಡ್ಡ
ತುಂಬಿದ ಸಂಸಾರ, ತುಂಬಿದ ಕುಟುಂಬ.
ತುಂಬಿದ ಸಂಸಾರ ಹಾಗೂ ಒಂದು ಆಗಿನ ಕಾಲದಲ್ಲಿ ಮೊಸಾಕ್ ಹಾಕಿ ಮಾಡಿದಂಥ ಮನೆ. ಅಂದರೆ ನೀವು ಈ ಕಷ್ಟ ಸುಖ ಅಂತ ಕೇಳಿದ್ರಲ್ಲ, ನಾನು ಅದಕ್ಕೋಸ್ಕರ ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಮೊಸಾಕ್ ಹಾಕಿರೋವಂಥ ಒಂದು ಮಹಡಿ ಮನೆ ಇತ್ತು ಅಂದರೆ ಅವ್ರು ಸ್ಥಿತಿವಂತರು ಅನ್ನೋ ಒಂದು ಅನುಕೂಲವಾಗಿದ್ದು ಅಂತ.
ಅನುಕೂಲವಾಗಿದ್ದರು. ಹಾಂ ಹಾಂ
ಆವತ್ತಿನ ಕಾಲದಲ್ಲಿ ಅಂಬಾಸಿಡರ್ ಕಾರು, ಅದಕ್ಕಿಂತ ಮುಂಚೆ ಫಿಯೇಟ್ ಕಾರು, ಅಂದರೆ ನಾವು ಟ್ರಾನ್ಸ್ಪೋರ್ಟ್ ಲೈನಲ್ಲಿ ಇದ್ದಿದ್ದರಿಂದ ಕಾರ್ನಲ್ಲಿ ಓಡಾಡುವಂಥ ಇದು ನನಗೆ ಲಭಿಸಿತ್ತು.
ಹಾಂ ಹಾಂ ಹ್ಞೂ ಆವಾಗೆಲ್ಲ ಅಂಬಾಸಡರ್ ಕಾರು ಮತ್ತು ಫಿಯೇಟ್ ಕಾರು ಅಂದರೆ ದೊಡ್ಡ ಶ್ರೀಮಂತರು ಅಂತೇಳಿ.
ಹೌದು, ತುಮಕೂರಿಗೆ ಇದ್ದಿದ್ದೆ 3 ಕಾರು, ಅದ್ರಾಗ ನಮ್ಮದೊಂದು ಕಾರು ಅಂತ ನಾವು ಗುರುತಿಸ್ಕೊಂಡಿದ್ದೆವು.
ಹಾಂ ಹಾಂ ಅಂದರೆ ತುಂಬ, ಅಂದರೆ ತಂದೆ ತಾಯಿ ಅನುಕೂಲವಾಗಿರೋದ್ರಿಂದ ತಮಗೇನು ಕಷ್ಟ ಅನ್ನಿಸ್ಲಿಲ್ಲ.
ಇಲ್ಲ, ಕಷ್ಟ ಆ ಥರದ್ದು ಯಾವುದ್ರಲ್ಲೂ ವ್ಯಾವಹಾರಿಕವಾಗಿ ಯಾವುದೇ ಕಷ್ಟ ಸುಖ ನಮ್ಮಲ್ಲೇನು ಕಷ್ಟ ಇರಲಿಲ್ಲ.
ಹ್ಞೂ ಸರ್, ಅಂದರೆ ನೋಡಿ, ನಿಮ್ಮ ಬಾಲ್ಯದ ನೆನಪುಗಳು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸುಖ ಇತ್ತು, ಕಷ್ಟ ಇರಲಿಲ್ಲ.
ಯಾಕಂದರೆ ನೋಡಿ, ತಾವು 70 ವರ್ಷ ಸಂಪೂರ್ಣವಾಗಿ ತಾವು ಪೂರೈಸಿದ್ದೀರ. ಮತ್ತೆ ನಿಮ್ಮನ್ನು ನಾನು ಬಾಲ್ಯದ ನೆನಪಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಅವತ್ತು ನಿಮ್ಮ ಬಾಲ್ಯದ ನೆನಪು ಅಂದರೆ ನಿಮ್ಮ ಕ್ಲಾಸ್ಮೇಟ್ಸ್ಗಳು ಯಾರ್ಯಾರ ಜೊತೆಗಿದ್ರು, ಹೆಂಗೆ ಅವತ್ತೆಲ್ಲ ಹೆಂಗೆ ಕಾಲ ಕಳೀತಾ ಇದ್ರಿ ನೀವು?
ಸಾಮಾನ್ಯವಾಗಿ ಅಲ್ಲಿ ನಾನು ಸಂತೆಪೇಟೆಯಲ್ಲಿ ನನ್ನ ಬಾಲ್ಯ ಎಲ್ಲ ಕಳೆದಿದ್ದು.
ಹ್ಞೂ
ಸಂತೆಪೇಟೆಯಲ್ಲಿ ಅಂದರೆ ಮಂಡಿಪೇಟೆ ಮೇನ್ ರೋಡು ಅಲ್ಲಿ ಮನೆ ನಮ್ಮದು.
ಹ್ಞೂ
ನಮಗಲ್ಲೆಲ್ಲ ಜೊತೆಗಾರರು ಅಂತ ಅಂದರೆ ನಮ್ಮ ಅಕ್ಕಪಕ್ಕದ ಮನೆಯವರು, ಅವರು ಇವರೇ ಜೊತೆಗಾರರು.
ಹ್ಞೂ
ನಮ್ಮ ಬಾಲ್ಯ ನಾನು ಸೆಂಟ್ ಮೇರೀಸ್ ಕಾನ್ವೆಂಟ್ನಲ್ಲಿ ನಾನು ವ್ಯಾಸಂಗ ಮಾಡಿದ್ದು.
ಹ್ಞೂ
ಪೂರ್ತಿ 7ನೇ ಕ್ಲಾಸ್ವರೆಗೂ ಸೆಂಟ್ ಮೇರೀಸ್ ಕಾನ್ವೆಂಟಲ್ಲಿ. ಹಾಗಾಗಿ ನನ್ನ ಸ್ನೇಹಿತರೆಲ್ಲ ಈ ಕಡೆ ಭಾಗದಲ್ಲಿ ಗಾಂಧಿನಗರಲ್ಲಿ ಮತ್ತು ಸೋಮೇಶ್ವರ ಎಕ್ಸ್ಟೆನ್ಷನ್ ಆ ಕಡೆ ನನ್ನ ಸಹಪಾಠಿಗಳು ಅಲ್ಲಿದ್ದರು.
ಹ್ಞೂ ಸರ್.
ಆದರೆ ದಿನನಿತ್ಯದ ಒಂದು ಏನು ಅಕ್ಕಪಕ್ಕದ ಮನೆ ಹುಡುಗರು ಎಲ್ಲ ಇಲ್ಲಿ ಸಂತೆಪೇಟೆಯಲ್ಲಿ ಇದ್ದಂಥವ್ರು.
ಹ್ಞೂ ಸರ್. ಹ್ಞೂ ಸರ್, ಅಂದರೆ ನೋಡಿ, ಇವತ್ತಿನ ಬಾಲ್ಯದ ದಿನಗಳಲ್ಲಿ ಇವತ್ತಿನ ಹುಡುಗರು ಅತಿ ಹೆಚ್ಚು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. ಮೊಬೈಲ್ ಬಿಟ್ಟರೆ ಬೇರೆ ಅವರಿಗೆ ಲೋಕ ಇಲ್ಲ, ಬೇರೆ ಜೀವನ ಇಲ್ಲ. ತಾವೆಲ್ಲ ಯಾವ ರೀತಿ ಬಾಲ್ಯದ ದಿನಗಳಲ್ಲಿ ತಾವು ಆಡಿದಂಥ ಆಟಗಳು ಇಲ್ಲ, ಅವಾಗೆಲ್ಲ ಅತಿ ಹೆಚ್ಚು ಅಂದರೆ ಚಿನ್ನಿಕೋಲು ಮತ್ತು ಈ ಥರ ಎಲ್ಲ ಇತ್ತು.
ಹೌದು, ಖಂಡಿತವಾಗ್ಲೂ ಅದನ್ನು ನೀವು ನೆನೆಸಿದ್ದು ಭಾಳ ಇಷ್ಟ ಆಗ್ತದೆ ನಮಗೆ. ಅಲ್ಲಿ ನಮ್ಮ ಸಂತೆಪೇಟೆ ಒಳಗೆ ಆಡೋಕ್ಕೆ ಜಾಗ ಅಂತಂದರೆ ಹಿಂಭಾಗದಲ್ಲಿ ಈಗೇನು ಸಿದ್ಧಿವಿನಾಯಕ ಮಂಡಳಿ ಇದೆ, ಅಲ್ಲಿ ಫೀಲ್ಡ್ ಇತ್ತು.
ಹ್ಞೂ, ಅವೆಲ್ಲ ಫೀಲ್ಡ್ ಅದು.
ಆ ಫೀಲ್ಡಲ್ಲಿ ನಾವು ನಮ್ಮದೇ ಆದಂಥ ಒಂದು ಗುಂಪು, ಅಂದರೆ ಅಕ್ಕಪಕ್ಕದ ಮನೆಯವರು, ಎದುರುಗಡೆಯವರು ಎಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡೋಕ್ಕೆ ಅಲ್ಲಿಗೆ ಹೋಗಿವು ಅವಾಗ ವಯಸ್ಸಲ್ಲಿ.
ಹ್ಞೂ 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 ಸ್ನೇಹಿತರು. ಹ್ಞೂ
ಆ ವಯಸ್ಸಲ್ಲಿ ಅದಕ್ಕಿಂತ ಅಗ್ರಹಾರದಲ್ಲಿ ಶಿಶುವಿಹಾರ ಇತ್ತು.
ಹ್ಞೂ
ಆ ಶಿಶುವಿಹಾರ ಒಂದು ನಮ್ಗೆ ಆಟ ಆಡೋದಕ್ಕೆ ಒಂದು ಸ್ಥಳವಾಗಿತ್ತು. ಅಲ್ಲಿ ಫೀಲ್ಡ್, ದೊಡ್ಡ ಫೀಲ್ಡ್ ಅದು, ಇವತ್ತಿಗೂ ಅದೇ ಫೀಲ್ಡ್ ಅದೇ ಥರ ಇದೆ.
ಅವಾಗೆಲ್ಲ ಅಲ್ಲ ಫೀಲ್ಡ್ ಇದಲ್ವ ಸರ್, ಎಲ್ಲ ದೊಡ್ಡ ದೊಡ್ಡ ಫೀಲ್ಡ್ ಅದು. ಹೌದು.
ಅಲ್ಲಿ ಬ್ಯಾಡ್ಮಿಂಟನ್ ಆಡೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾಯಿದ್ದೋ.
ಹ್ಞೂ
ಚಿನ್ನಿ ಕೋಲು ಎಲ್ಲ ಅಲ್ಲೇ.
ಹ್ಞೂ ಲಗೋರಿ ಆಡಿದ್ದೀರಾ?
ಆಮೇಲೆ ಗೋಲ್ಡ್ ಲಗೋರಿ, ಇದು ಇದೇನು ಐಸ್ ಪೈಸ್ ಆಟ, ಇಂಥವೆಲ್ಲ ಅವೆಲ್ಲ ನೆನಪು
ಹ್ಞೂ ಹಾಂ, ಎಕ್ಸ್ಪ್ರೆಸ್. ಹಾಂ ಹಾಂ, ನೆನಪು.
ಅವತ್ತಿನ ಕಾಲದಲ್ಲಿ. ಆವಾಗ ಅಂದರೆ ಚಿಕ್ಕಂದು ಇದರಲ್ಲಿ ಅದು ನಡೀತು ನನ್ನ ಬಾಲ್ಯಾವಸ್ಥೆನಲ್ಲೆಲ್ಲ.
ಸರ್, ನಿಮ್ಮ ಬಾಲ್ಯದ ಸ್ನೇಹಿತರು ಇವತ್ತು ಎಷ್ಟು ಜನ ಇದ್ದಾರೆ, ಯಾವ ರೀತಿ ಇದ್ದಾರೆ?
ಬಾಲ್ಯದ ಸ್ನೇಹಿತರು ಅಂತಂದರೆ ನನಗೆ ನನಗೆ ಹೈಸ್ಕೂಲಿಗೆ ಬರೋ ತನಕನೂ ನನಗೆ ಬಾಲ್ಯದ ಸ್ನೇಹಿತರು ಸ್ಥಿಮಿತವಾಗಿದ್ದರು. ಅಂದರೆ ಈ ಕಡೆ ಕಾನ್ವೆಂಟ್ನಲ್ಲಿ ವ್ಯಾಸಂಗ ಮಾಡಿದ್ರಿಂದ 7ನೇ ಕ್ಲಾಸು ಅದು ಸ್ಥಿಮಿತವಾಗಿ ಇದ್ದಂಥ ಒಂದು ಇದು.
ಹ್ಞೂ ಹ್ಞೂ
ಅದೆಲ್ಲ ಆಫೀಸರ್ಸು ಮಕ್ಕಳು, ಆಮೇಲೆ ತೀರಾ ಸಾಹುಕಾರರ ಮಕ್ಕಳು, ಅವ್ರು ಮಾತ್ರ ಸೆಂಟ್ ಮೇರೀಸ್ಗೆ ಬರ್ತಾ ಇದ್ದಂಥ ಕಾಲ ಅದು ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ ಬರ್ದೆ. ಹೌದು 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 ಹೌದು.
ಹಾಗಾಗಿ ನಾನು ನನ್ನ ಹೈಸ್ಕೂಲು ಮಾಡಿದ್ದು ನಾನು ಆರ್ಯನ್ ಹೈಸ್ಕೂಲ್ನಲ್ಲಿ ಮಾಡಿದ್ದು.
ಹ್ಞೂ
ಅಲ್ಲಿ ನನ್ನ ಚಿಕ್ಕಪೇಟೆನಲ್ಲಿರುವಂಥ ಎಲ್ಲ ಸ್ನೇಹಿತರು, ಇವತ್ತೇನು ನಮ್ಮ ಬಳಗ ಇದೆ, ಆಚಾರ್ಯ ಹುಡುಗರು ಇರ್ಬೋದು, ಬ್ರಾಹ್ಮಣರ ಹುಡುಗರು ಇರ್ಬೋದು, ಶೆಟ್ರು ಹುಡುಗರು ಇರ್ಬೋದು, ಇದೆಲ್ಲ ಬಳಗ ನನಗೆ ಒಂಥರ ಭಾಳ ಸಂತೋಷ ಕೊಟ್ಟಿದ್ದು.
ಹ್ಞೂ
ಅಂದರೆ ನಾನು ಆರ್ಯನ್ ಹೈಸ್ಕೂಲಿಗೆ ಸೇರಿದ ಮೇಲೆ ನನಗೆ ಬಾಲ್ಯದ ಒಂದು ನೆನಪು ಭಾಳ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಸರ್, ತಾವು ಯಾವತ್ತಾರು ಇಲ್ಲ ಒಂದು ಸಿನಿಮಾ ನೋಡ್ಬೇಕಾರಾಗಲಿ, ಇಲ್ಲ ತಾವು ಒಂಟಿಯಾಗಿ ಕೂತ್ಕೊಂಡು ಇಲ್ಲ ಆಫೀಸಲ್ಲಿ ಏನು ಕೆಲಸ ಮಾಡ್ಬೇಕಂತ ದಿನಗಳಾಗಿರ್ಬೋದು, ತಮಗೆ ಬಾಲ್ಯದ ನೆನಪು ಬರುತ್ತೆ ಸರ್?
ಬಾಲ್ಯದ ನೆನಪು ಅಂದರೆ ಅದನ್ನು ನೆನೆಸ್ಕೊಂಡಾಗ ಬರುತ್ತೆ. ಅದನ್ನು ಅಂದರೆ ಯಾರನ್ನ ಸ್ನೇಹಿತರು ಈಗಲೂ ಇದ್ದಾರೆ. ಡಾಕ್ಟರ್ ಅಮರ್ನಾಥ್ ಅನ್ನೋನು ನನ್ನ ಕ್ಲಾಸ್ಮೇಟು, ಶ್ರೀಪಾದು ನನ್ನ ಕ್ಲಾಸ್ಮೇಟು.
ಸರ್, ಅಮರ್ನಾಥ್ ಅಂದರೆ ಡಾಕ್ಟ್ರು?
ಹೌದು, ಡಾಕ್ಟರ್ ಅಮರ್ನಾಥ್ ಅವರು, ಆತ ನನ್ನ ಕ್ಲಾಸ್ಮೇಟು, ಶ್ರೀಪಾದು ಕ್ಲಾಸ್ಮೇಟು.
ಹಾಂ, ನಿಮ್ಮ ಹ್ಞೂ
ಇವರಿಬ್ಬರ ಹೆಸರು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಹೈಸ್ಕೂಲ್ನಲ್ಲಿ ನನಗೂ ಅವ್ರಿಗೂ ಎಲ್ಲ ಒಂಥರ ಓದಬೇಕು ಓದಬೇಕು ಅನ್ನೋ ನಡೀತಾ ಇದ್ದಿತ್ತು.
ಹ್ಞೂ
ತಾತ ಪ್ರಸನ್ನ ಕುಮಾರು ನನ್ನ ಕ್ಲಾಸ್ಮೇಟು.
ಹ್ಞೂ ಹ್ಞೂ
ಆಮೇಲೆ ಲಕ್ಷ್ಮೀನಾರಾಯಣ ಅಂತ ಅಂದ್ಬಿಟ್ಟು ನಮ್ಮ CNV ಅವರ ಸಂಬಂಧ, ಬ್ರಾಹ್ಮಣರು ಹುಡುಗ.
ಹ್ಞೂ
ಅದರ ನಂತರದಲ್ಲಿ ಶಿವರಾಮ್ ಅಂತ ಇದ್ದ ಹುಡುಗ, ಬ್ರಾಹ್ಮಣರು.
ಹ್ಞೂ ಹ್ಞೂ ಎಲ್ಲ ಸ್ನೇಹಿತರೆಲ್ಲ.
ಸ್ನೇಹಿತರು ಅವರೆಲ್ಲ ಇದ್ದರು. ಅಬ್ದುಲ್ ರಬ್ ಅಂತ ಒಬ್ಬ ಹುಡುಗ ಇದ್ದ, ಅವನು RTO ಆಫೀಸ್ನಲ್ಲಿ ಇದಾದ್ಮೇಲೆ ರಿಟೈರ್ ಆಗಿ ಅವನು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಂದರೆ ನನಗೆ ಅಲ್ಲಿ ಆಚಾರ್ಯ ಹುಡುಗರು ನಮ್ಮ ಚೆನ್ನಪ್ಪಾಚಾರ್ಯ ಅಂತ ಇದ್ದರು.
ಹ್ಞೂ
ನಮ್ಮದೆಲ್ಲ ಒಂಥರ ಭಾಳ ಅಚ್ಚುಕಟ್ಟವಾದ ಒಂದಿದು. ಏನು ಮನೇಲಿ ನಮ್ಮ ಅಂದರೆ ನಾವು ಈಗಿನ ಕಾಲದಲ್ಲಿ ಇರುವಂಥ ಈ ಮೊಬೈಲು ಇಂಥವು ಯಾವೂ ಇಲ್ಲ.
ಅದು ಯಾವುದು ಇರಲಿಲ್ಲ ಅವಾಗೆಲ್ಲ.
ನಮಗೇನಿದ್ರು ಓದು, ಇಲ್ಲ ಅಂದರೆ ಆಟ ಆಡಬೇಕಾದ್ರೆ ಯಾವ್ದಾನ ಫೀಲ್ಡಲ್ಲಿ ಹೋಗು, ಆಟ ಆಡು, ಬಾ ಮನೆಗೆ ಅಷ್ಟೇ.
ಹಾಂ ಹ್ಞೂ ಆಟ ಅವಾಗೆಲ್ಲ ತಾವು ಆಡ್ತಿದ್ದ ಆಟಗಳು ಆರೋಗ್ಯಕರವಾಗಿರ್ತಕ್ಕಂಥ ಆಟಗಳು.
ಆರೋಗ್ಯಕರವಾದಂಥ ಆಟಗಳು ಏನೇ ಅವೆಲ್ಲ. ಆವಾಗಿನ ಕಾಲದಲ್ಲೇ ನಮಗೆ ಬೇರೆ ಬೇರೆ ಅಂದರೆ ಟೆನ್ನಿಸಿಗೆ ಕರ್ಕೊಂಡು ಹೋಗೋರು ನಮ್ಮನ್ನು ಹುಡುಗರಲ್ಲಿ.
ಹ್ಞೂ ಹ್ಞೂ
ಟೆನ್ನಿಸಿಗೆ ಕರ್ಕೊಂಡೋಗಿ ಟೌನ್ ಕ್ಲಬ್ಬಲ್ಲಿ ಟೆನ್ನಿಸ್ ಆಡಿಸೋರು ನಮ್ಮ ಕೈಲಿ.
ಹ್ಞೂ ಹ್ಞೂ
ಅಂದರೆ ಎಲ್ಲ ಕಲ್ತಿದ್ದು ಆವಾಗ. ನಾನು ಹೈಸ್ಕೂಲು ನಂತರದಲ್ಲಿ ಕಾಲೇಜು ಇದು ಮಾಡಿದಾಗ ಟೆನ್ನಿಸ್ಸು ನಂದು ಪ್ರಮುಖವಾದ ಒಂದು ಕ್ರೀಡೆ ಆಯಿತು ಅದು ಕಾಲೇಜ್ ದಿನಗಳಲ್ಲಿ.
ಕಾಲೇಜ್ ದಿನಗಳಲ್ಲಿ. ಕಾಲೇಜ್ ದಿನಗಳಲ್ಲಿ. ಹಾಂ ಸರ್, ತಾವು ಕಾಲೇಜ್ಗೆ ಹೋಗಿದ್ದು ಯಾವ ಒಂದು ಇಸ್ವಿಲಿ ಸರ್?
1968ನೇ ಇಸ್ವಿನಲ್ಲಿ ನಾನು SITಗೆ ಸೇರಿದೆ.
ಹ್ಞೂ
ಅದಕ್ಕೊಂದು ಹಿಂದೆ 67ನೇ ಇಸ್ವಿನಲ್ಲಿ PUC college ನಮ್ಮ ಸಿದ್ಧಗಂಗಾ ಕಾಲೇಜಲ್ಲಿ ಮಾಡಿದೆ.
ಹ್ಞೂ ಹ್ಞೂ
66ನೇ ಇಸ್ವಿನಲ್ಲಿ ಇಲ್ಲಿ ನಮ್ಮ ಹೈಸ್ಕೂಲು SSLC ಇದರಲ್ಲಿ ನಾನು ಸೇರ್ಕೊಂಡೆ.
ಹಾಂ ತಾವು ಕಾಲೇಜಲ್ಲಿ ಒಳ್ಳೆಯ ವಿದ್ಯಾರ್ಥಿ ಆಗಿರಿ?
ಅದು ಕಾಲೇಜು. ನಾನು ಕಾಲೇಜಲ್ಲಿ ರ್ಯಾಂಕ್ ಸ್ಟೂಡೆಂಟು.
ಹ್ಞೂ
ಅಂದರೆ ನನ್ನ ಇದು ಫೈನಲ್ ಸೆಮಿಸ್ಟ್ರು 5 ವರ್ಷ ನಮ್ಮದು ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
5 ವರ್ಷದಲ್ಲಿ ಕೊನೆ ವರ್ಷದಲ್ಲಿ was one of the 10th rank ಸ್ಟೇಟ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದೊಂದು ಒಳ್ಳೆ ವಿದ್ಯಾಭ್ಯಾಸ ನನಗೆ ಅವಕಾಶ ಇತ್ತು ಅಲ್ಲಿ.
ಹ್ಞೂ
SITನಲ್ಲಿ ನಮ್ಮ ಶಿವಣ್ಣವರ ಒಂದು ಪ್ರಿನ್ಸಿಪಾಲ್ರಾಗಿದ್ದರು.
ಹ್ಞೂ ಹ್ಞೂ
ಅವ್ರ ನಂತರದಲ್ಲಿ ಚಿಕ್ಕಣ್ಣಯ್ಯಪ್ಪ ಅವರು ಪ್ರಿನ್ಸಿಪಾಲ್ರಾಗಿದ್ದರು.
ಹ್ಞೂ
ಒಂಥರ ಅದು ಆ ಕಾಲೇಜ್ ಲೈಫ್ನ ಎಂಜಾಯ್ ಮಾಡಿದಂಥ ಟೈಮ್ ಅದು.
ಹ್ಞೂ ಸರ್, ಕಾಲೇಜ್ ದಿನಗಳು ಅಂದರೆ ಅವಾಗ ಬೌದ್ಧಿಕವಾಗಿ ತುಂಬಿದಂಥ ಯೌವನ. ಆ ಸಮಯದಲ್ಲಿ ತಾವೆಲ್ಲ ಲವ್ ಏನು ಮಾಡಿದ್ದೀರಾ ಸರ್?
ಆ ಥರದ್ದು ಯಾವುದಕ್ಕೂ ಅವಕಾಶ ಆಗಲಿಲ್ಲ ನನಗೆ.
ಹಾಂ
ಬಟ್ ಬೇರೆ ಚಟಗಳು ಎಲ್ಲ ಸೇರ್ಕೊಂಡಿದ್ದು ಆ ಟೈಮ್ನಾಗ. ಚಟ ಇಲ್ದಂಗೆ ಏನಿಲ್ಲ, ಸಿಗರೇಟ್ ಸೇದಿವೆ,
ಹ್ಞೂ
ಜೊತೆ ಫ್ರೆಂಡ್ಸ್ನಲ್ಲಿ ಅಲ್ಲಿ ಇಲ್ಲಿ ಹೋಗಿ ಬಾರ್ಗೂ ಹೋಗಿವು ಆ ಟೈಮ್ನಾಗೆ.
ಹಾಂ ಅದೊಂದು ಟೈಮ್ ಇರುತ್ತೆ ಅಷ್ಟೇ ಅದು.
ಅಂದರೆ ಒಂದು ಹಂತ ಅದು. ಅದೊಂದು ಟೈಮ್ನಲ್ಲಿ 1972ನೇ ಇಸ್ವಿವರೆಗೂ ಈ ನನಗೆ ಕುಡಿತದ ಒಂದು ಚಟ ಇತ್ತು.
ಹ್ಞೂ ಸರ್ ತಾವು ಹಾಂ
72ನೇ ಇಸ್ವಿನಲ್ಲಿ ಅವತ್ತು ನಮ್ಮ ತಾಯಿ, ಏನಪ್ಪ ಹುಡುಗ ನೀನು ಹಿಂಗಾಗಿದೆಯಾ ಅಂತ ಒಂದೇ ಒಂದು ಸುಮ್ಮನೆ ಹಿಂಗೆ ಅಂದರು ಅಷ್ಟೇ.
ಹ್ಞೂ
ಅವತ್ತು ಶಪಥ ಮಾಡಿ ನಾನು ಇದನ್ನು ಲಿಕ್ಕರ್ಸು ಇದು ತಗೊಂಬಾರ್ದು, ನಮ್ಮ ತಾಯಿ ನಾನು ಪಾಲಿಸ್ಬೇಕು, ನಮ್ಮ ತಾಯಿ ಆಜ್ಞೆ ಪಾಲಿಸ್ಬೇಕು ಅಂತ ಅವತ್ತು 72ನೇ ಇಸ್ವಿನಲ್ಲಿ ನಾನು ಬಿಟ್ಟಿದ್ದು.
ಹ್ಞೂ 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 ಸರ್, ತಾವು ಒಳ್ಳೆಯ ವಿದ್ಯಾರ್ಥಿ ಜೊತೆ ಅಥವಾ ರ್ಯಾಂಕ್ ಬಂದಂಥ ವಿದ್ಯಾರ್ಥಿ ಜೊತೆ ಅವಾಗೆಲ್ಲ ಸ್ನೇಹಿತರ ಜೊತೆ ಸ್ವಲ್ಪ ಸ್ವಲ್ಪ ಚಂಗ್ ಚಂಗ್ಲಾಟ ಆಡಿದ್ದೀರಾ?
ಆ ಥರದ್ದಿಲ್ಲ.
ಅಂದರೆ ಈಗ ಹೇಳಿದ್ರಲ್ಲ, ಈಗ ಬಿಡಿ ಸಿಗೋದಂಥದ್ದು ಇದೆಲ್ಲ ಒಂಥರ.
ಇದೆಲ್ಲ ಇತ್ತು ಅವಾಗೆಲ್ಲ. ಅವಾಗೆಲ್ಲ ನಮಗೆ ಅಂದರೆ ನಮ್ಮದೇನಪ್ಪ ಅಂದರೆ ಕೋ ಎಜುಕೇಷನ್ ಇರಲಿಲ್ಲ ಅಲ್ಲಿ ನಮ್ಮ SITನಲ್ಲಿ.
ಹಾಂ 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 ಹಾಂ
ಆ ಕೋ ಎಜುಕೇಷನ್ ಇಲ್ದಲೇ ಇದ್ದಿದ್ದು ನಾವು ನಾವೇ ಹುಡುಗರು ಅಷ್ಟೇ.
ಅಷ್ಟೇ, ಅಂದರೆ ಚಗ್ಲಾಟ ಅಂತಾರಲ್ಲ ಆ ಥರ.
ಹುಡುಗರು ಹುಡುಗರು ಆಟ ಆಡಿವೋ, ಚೆಂಗಲಾಟ ಆಡಿವೋ, ಆಡ್ದಂಗೆ ಇರೋವಂಥ ವಯಸ್ಸೇನಲ್ಲ ಅದು.
ಹ್ಞೂ
ನಂದಿ ಬೆಟ್ಟಕ್ಕೆ ಹೋಗಿವೋ,
ಹಾಂ, ಅವೆಲ್ಲ ಮಾಮೂಲಿ ಅಲ್ವಾ ಸರ್ ಅದೆಲ್ಲ?
ದೇವರಾಯನ ದುರ್ಗದ ಬೆಟ್ಟಕ್ಕೆ ಹೋಗಿವೋ, ಈ ಥರ ಫ್ರೀ ಇದ್ದಾಗೆಲ್ಲ ಓಡಾಡಿವೋ.
ಹಾಂ ಸರ್, ಆವತ್ತಿಗೆ ನಂದಿ ಬೆಟ್ಟ ದೇವರನ ದುರ್ಗ ಅಂದರೆ ತುಂಬಿದಂಥ ಕಾಡದು.
ಹೌದು, ಆಗ ಒಂಥರ ಈಗ ನಾವಿಲ್ಲಿ ನಾಮಚಿಲ್ಮೆ ದಾಟಿ ಹೋಗೋದೇ ಒಂದು ಏನೋ ಒಂದು ರೋಮಾಂಚನ ಆಗೋದು ಸ್ಕೂಟ್ರುಗಳ ಮೇಲೆ.
ಅವಾಗೆಲ್ಲ ಏನು ನಡ್ಕೊಂಡು ಹೋಗ್ತಿರಲ್ಲ, ಸೈಕಲ್ ಹೋಗ್ತಿರ ಸರ್?
ಇಲ್ಲ ಇಲ್ಲ, ನನಗೆ ಅದೇ ನಾನು ಹೇಳಿದಾಗೆ ನನಗೆ ಮೂರನೇ ವರ್ಷದಲ್ಲಿ ಅಂದರೆ ಥರ್ಡ್ ಇಯರ್ BEಗೆ ಹೋಗೋದ್ರೊಳಗಾಗಿ ನನಗೆ ಸ್ಕೂಟ್ರ್ ಕೊಡಿಸಿದ್ರು.
ಹಾಂ ಹಾಂ ಹಾಂ
ಯಾಕಂದರೆ ಇಲ್ಲಿಂದ ಭಾಳ ದೂರ, ಒಂದು 3 ವರ್ಷ ಸೈಕಲ್ ಹೊಡೆದಿದ್ದೀನಿ ಅಲ್ಲಿ.
ಹಾಂ
ನಾವು SITಗೆ ಹೋಗ್ಬೇಕಾದ್ರೆ ನಮ್ಮ ದೊಡ್ಡ ಆಲ್ಮರದ ಏನಿದೆ SIT main road, ಅದು ಬೈಲು.
ಹ್ಞೂ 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 ಹ್ಞೂ
SIT main road ಏನು ಹೇಳ್ತೀರಾ, ಅದು ಆ ಕಡೆ ಈ ಕಡೆ ಹೊಲ, ಹೊಲದ ಬದಿನ ಮೇಲೆ ಸೈಕಲ್ ಹೊಡ್ಕೊಂಡು ಹೋಗಿವೋ ಅಲ್ಲಿಗೆ ನಾವು SITಗೆ.
ಹ್ಞೂ ಹ್ಞೂ ಬದಿನ ಮೇಲೆ. ಹಾಂ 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 ಹ್ಞೂ
3 ವರ್ಷ ಆ ರೋಡಲ್ಲಿ ಓಡಾಡಿದ್ದೀನಿ. ನಂತರದಲ್ಲಿ ಸ್ಕೂಟ್ರು ತಗೊಂಡೆ. ಸ್ಕೂಟ್ರು ತಗೊಂಡು ಸ್ಕೂಟ್ರಲ್ಲಿ ನಮ್ಮ ತಂದೆ ಕೊಡಿಸಿದ್ರು ಅವಾಗ.
ಹ್ಞೂ ಅಲ್ಲಿ ಹಾಂ, ತಮಗೆ ಮದುವೆ ಆಗಿದ್ದು ಯಾವಾಗ ಸರ್?
ನನ್ನ ಮದುವೆ ಡೇಟು 3-3-1980ನೇ ಇಸ್ವಿ.
80. ಹಾಂ,
ಬೆಂಗಳೂರಲ್ಲಿ ದಯಾನಂದ ಸಾಗರ್ ಅನ್ನೋ ಕಲ್ಯಾಣ ಮಂಟಪದಲ್ಲಿ
ತಮ್ಮ ಶ್ರೀಮತಿ ಹೆಸರು ಸರ್? ಹೆಸರು ಶ್ರೀಮತಿ?
ನನ್ನ ಶ್ರೀಮತಿ ಆಶಾ ಅಂತ ಅಂದ್ಬಿಟ್ಟು, ತೂಬ್ಗೆರೆ ಆಶಾ ಅನ್ನೋದು ಅವರ ಮನೆತನದ ಹೆಸರು.
ಹಾಂ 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 ಹ್ಞೂ
ತೂಬ್ಗೆರೆ ಫ್ಯಾಮಿಲಿಗೆ ಸೇರಿದಂಥವ್ರು.
ತಮಗೆ ಈಗ ಎಷ್ಟು ಜನ ಮಕ್ಕಳಿದ್ದಾರೆ ಸರ್?
ನನಗಿಬ್ಬರು ಹೆಣ್ಮಕ್ಳು.
ಹ್ಞೂ
ಮೊದಲನೇ ಮಗಳು ಕಾವ್ಯ ಅಂತ ಅಂದ್ಬಿಟ್ಟು, ಅವಳನ್ನ ನನ್ನ ಅಳಿಯ ಬಂದು ಬೆಂಗಳೂರಿನಾಗೆ ರೈಸ್ ಮರ್ಚೆಂಟು, APMC ಯಾರ್ಡಲ್ಲಿ ರೈಸ್ ವ್ಯಾಪಾರ ಮಾಡ್ತಾರೆ.
ಹ್ಞೂ
ಅಂದರೆ ಅವ್ರದ್ದು ಟ್ರೆಡಿಷನಲ್ ವ್ಯಾಪಾರ, ತೂಬ್ಗೆರೆ ಫ್ಯಾಮಿಲಿ ವ್ಯಾಪಾರ ಅದು.
ಹ್ಞೂ ಹ್ಞೂ
ಆಮೇಲೆ ಎರಡನೇ ಅಳಿಯ ಬಂದು ಸಕಲೇಶ್ಪುರದ ಹತ್ರ ಎಸ್ಟೇಟ್ ಅವ್ರದ್ದು, ಕಾಫಿ ಎಸ್ಟೇಟು ಮಾಡ್ತಾರೆ.
ಹ್ಞೂ
ನಮ್ಮ ಅಳಿಯನೂ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆದ್ರೂ ಕೂಡ ಒಂದು ವರ್ಷ ಹೊರಗಡೆ ಬೆಂಗಳೂರಿನ ಕೆಲಸ ಮಾಡಿ ಆಮೇಲೆ ತಂದೆಗೆ ಸಹಾಯ ಆಗಲಿ ಅಂತ ಅಂದ್ಬಿಟ್ಟು ಅವ್ರದ್ದು ನೂರಾರು ಎಕರೆ, ಒಂದು 500 ಎಕರೆ ಮೇಲ್ಪಟ್ಟು ತೋಟನೇ ಇದೆ, ಕಾಫಿ ಎಸ್ಟೇಟ್ ಇದೆ.
ಹ್ಞೂ ಕಾಫಿ ಎಸ್ಟೇಟ್ ಇದೆ, ಕಾಫಿ. ಹಾಂ
ಅದನ್ನು ನೋಡ್ಕೊಳೋದಕ್ಕೆ ತೋಟದಲ್ಲೇ ಮನೆ ಮಾಡ್ಕೊಂಡು ಅಲ್ಲೇ ವಾಸ ಇದ್ದಾರೆ.
ಹಾಂ ಸರ್, ಅಂದರೆ ತಾವು ತಮ್ಮ ಹೆಣ್ಮಕ್ಳಿಗೆಲ್ಲ ಒಳ್ಳೆ ಕಡೆ ಅನುಕೂಲ ಇರತಕ್ಕಂಥ ಮಾಡಿಕೊಟ್ಟಿದ್ದೀರ,
ಅನುಕೂಲ ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ.
ಅನುಕೂಲ ಅನ್ನೋದಕ್ಕಿಂತ ಒಳ್ಳೆ ಅನ್ಯೋನ್ಯವಾದ ಸಂಸಾರದಲ್ಲಿ ಅವರು ಬಾಳ್ತಾ ಇದ್ದಾರೆ, ತುಂಬಿದ ಸಂಸಾರದಲ್ಲಿ ಇದ್ದಾರೆ.
ಹಾಂ ಸರ್, ತಾವು ಇಷ್ಟೆಲ್ಲ ಒಂದು ಲೈಫಲ್ಲಿ ನನಗೆ ಕಷ್ಟ ಅನ್ನಿಸ್ತಪ್ಪ ಅನ್ನೋಂಥ ದಿನಗಳಿದೆ ಸರ್?
ಕಷ್ಟ ಅಂತ ಅನಿಸಿದ್ದು ನಾವು ಎಲ್ಲ ತುಂಬಿದ ಸಂಸಾರ ಅಂತ ಹೇಳಿದೆ.
ಹ್ಞೂ
1988ನೇ ಇಸ್ವಿನಲ್ಲಿ ನಮ್ಮ ದೊಡ್ಡಪ್ಪನ ಮಕ್ಕಳು ನಾವು ಬೇರೆ ಆದವು. ಅವಾಗ ಒಂಥರ ಮನಸ್ಸಿಗೆ ಕಿರಿಕಿರಿ ಆಯಿತು.
ಹ್ಞೂ
ಕಿರಿಕಿರಿ ಅಂದರೆ ಎಲ್ಲ ಜೊತೆಗೆ ಬೆಳೀತಾ ಇದ್ದವರು, ಅವ್ರ ಪಾಲು ಬೇರೆ ನಮ್ಮ ಪಾಲು ಬೇರೆ ಅಂದಾಗ ಅಲ್ಲಿವರೆಗೂ ಪಾಲು ಅಂದ್ರೇನು, ನಮ್ಮದಂದ್ರೇನು, ನಮ್ಮದೇ ಅನ್ನೋದು ಆ ಭಾವನೆ ನಮ್ಮಲ್ಲಿ ಅವರಲ್ಲೂ ಹುಟ್ಟಿರಲಿಲ್ಲ.
ಹ್ಞೂ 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 ಇರಲಿಲ್ಲ.
ಆ ಥರ ಆವಾಗ ಅದೆಲ್ಲ ಆದಾಗ 88ನೇ ಇಸ್ವಿಯಲ್ಲಿ ಅದಾದಾಗ ಒಂಥರ ಮನಸ್ಸಿಗೆ ಇದಿಷ್ಟೇನ ಜೀವನ, ಹಿಂಗೆ ನಾವು ಹೋರಾಟ ಮಾಡ್ತೀವ ಅಂತ ಡಿವೈಡ್ ಆಗ್ತದೆ ಅಂತ ಮನಸ್ಸಿಗೆ ಯಾವಾಗ ಒಂದು ಸ್ವಲ್ಪ ನೋವಾಯಿತು.
ಹ್ಞೂ ಸಂಸಾರ ಡಿವೈಡ್ ಆಗ್ತಿದೆ ಅಂತ ಮನಸ್ಸಿಗೆ ಏನೇ.
ತದನಂತರದಲ್ಲಿ ನಾವು ಹೇಳ್ದಾಗೆ ನಾನು ಟ್ರಾನ್ಸ್ಪೋರ್ಟ್ ಲೈನ್ನಲ್ಲಿ ಅಂದರೆ ಲಾಜಿಸ್ಟಿಕ್ ಮಾಡ್ಕೊಂಡು ಅದು ತುಂಬಿದ ಒಂದು 25 ವರ್ಷ ನಾನು ಟ್ರಾನ್ಸ್ಪೋರ್ಟ್ ಲೈನ್ನಲ್ಲೇ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಹೆಚ್ಚಿನ ರೀತಿಯಲ್ಲೂ ಕೆಲಸ ಮಾಡಿದೆ, ಹೆಸರುವಾಸಿಯಾಗೂ ಕೆಲಸ ಮಾಡಿದೆ. ನನ್ನ ಕಾಲದಲ್ಲಿ ಅಂದರೆ ನಮ್ಮ ತಂದೆಯವರು ನಾವು ಎಲ್ಲ ಇದ್ದು ನಮ್ಮ ಜೊತೆಗಿದ್ದಾಗ 25 ವರ್ಷ ಫ್ಲೀಟ್ ಓನರ್ಸ್ ಆಗಿ ನಾವು ಮಾಡೋದು. ಅಂದರೆ ಆಗಿನ ಕಾಲದಲ್ಲೇ ಒಂದು 25 ಲಾರಿ ಓನರ್ ಅಂತ ಅಂದರೆ ಅದೊಂದು ದೊಡ್ಡ ಇದು.
ಹ್ಞೂ ದೊಡ್ಡ ಇತಿಹಾಸ ಅದು.
ಅದ್ರ ಜೊತೆಗೆ ನಮ್ಮದು ಕರ್ನಾಟಕದಲ್ಲಿ ವಿವಿಧ ಭಾಗದಲ್ಲಿ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಬ್ರ್ಯಾಂಚಸ್ ಇತ್ತು.
ಹ್ಞೂ ಹ್ಞೂ
ಬೆಂಗಳೂರಲ್ಲಿತ್ತು, ಹೊಸಪೇಟೆಯಲ್ಲಿತ್ತು, ಬಳ್ಳಾರಿಯಲ್ಲಿತ್ತು, ಶಿವಮೊಗ್ಗ ಇತ್ತು, ದಾವಣಗೆರೆ ಇತ್ತು, ದುರ್ಗ ಇತ್ತು.
ಹ್ಞೂ
ಹೀಗೆ ಹಲವಾರು ಕಡೆ ಟ್ರಾನ್ಸ್ಪೋರ್ಟೇಷನ್. ಈಗೇನು ನಾವೇನು ದೊಡ್ಡ ದೊಡ್ಡ VRL transport ಇಂಥವ ನೋಡ್ತಾ ಇದ್ದೀರ, ಆಗಿನ ಕಾಲದಲ್ಲೇ ನಾವು ಅಂತ ಅವ್ರಿಗೆ ಕಾಂಪೀಟ್ ಮಾಡೋವಂಥ ರೀತಿಯಲ್ಲಿ ನಮ್ಮ ಟ್ರಾನ್ಸ್ಪೋರ್ಟೇಷನ್ ನಡೀತಾ ಇತ್ತು.
ಹಾಂ ಸರ್, ತಾವು ನಂಬಿದಂಥ ದೇವರು ಸರ್?
ನನಗೆ ನಮ್ಮ ಮನದೇವರು ಗುಬ್ಬಿ ಚನ್ನಬಸವೇಶ್ವರ, ಗೋಸಲ ಚನ್ನಬಸವೇಶ್ವರ ಒಕ್ಕಲು ನಾವೆಲ್ಲ.
ಹ್ಞೂ
ನಮ್ಮ ತಂದೆ ನಮಗೆ ಗೋಸಲದ ಅಂದರೆ ಗುಬ್ಬಿಗೆ ಪ್ರತಿ ವಾರಕ್ಕೊಂದ್ಸತಿ ನಾವಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕಾಯ್ತು.
ಹ್ಞೂ ಹ್ಞೂ
ಇವತ್ತು ನಮ್ಮ ತಂದೆ ಕೆಲಸ, ನನ್ನ ಕೆಲಸ ಅದನ್ನು ನನ್ನ ತಮ್ಮ ನಿರ್ವಹಿಸ್ತಾ ಇದ್ದಾನೆ.
ಹ್ಞೂ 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 ಹ್ಞೂ
ಗೋಸಲ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಅವನು ಪ್ರಮುಖವಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾನೆ.
ಸರ್, ಏನು ತುಮಕೂರು ಗಾರ್ಡನ್ ರೋಡಲ್ಲಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ತಮ್ಮ ಸೇವೆ ಅನನ್ಯ ಸರ್.
ಅದೇ ನೀವು ಮನೆ ದೇವರು ಅಂತ ಒಂದು ಹೇಳಿದೆ ನಾನು.
ಹಾಂ
ಮನೆ ದೇವರು ಅಂತಂದರೆ ಅದು ಟ್ರೆಡಿಷನಲ್ ಆಗಿ ಬರುವಂಥದ್ದು, ನಮ್ಮ ಮನೆ ವಂಶಸ್ಥರ ಇದು ಬರೋದು.
ಹಾಂ ವಂಶಸ್ಥರಿಂದ ಬರ್ತಕ್ಕಂಥದ್ದು.
ಇದಲ್ದಲೆ ನಮಗೆ ಮನದೇವರು ಅನ್ನೋದು ಇರ್ತದೆ, ನನ್ನ ಮನಸ್ಸಿನ ದೇವರು ಅನ್ನೋದೊಂದು ಬರ್ತದೆ.
ಹಾಂ ಹ್ಞೂ ಅಲ್ಲ ಹೌದು. ಹ್ಞೂ ಹ್ಞೂ
ನನ್ನ ಮನಸ್ಸಿನ ದೇವರು ಅಯ್ಯಪ್ಪ ಸ್ವಾಮಿ ಇದು ಬರುತ್ತೆ.
ಹ್ಞೂ
ಯಾಕೆಂದರೆ 1983ನೇ ಇಸ್ವಿನಲ್ಲಿ ನಾನು ಮೊದಲನೇ ಸತಿ ಮಾಲೆ ಧರಿಸಿ ಶಬರಿ ಯಾತ್ರೆ ಮಾಡಿದಾಗ ಒಂದು ಕುತೂಹಲಕ್ಕೋಸ್ಕರ ಹೋಗಿದ್ದು ಅದು ಯಾತ್ರೆ.
ಹ್ಞೂ ಹ್ಞೂ
ಏನೋ ಭಕ್ತಿಯಿಂದ ಹೋಗಿದ್ದೆ ಅಂತ ಅಂದರೆ ನನಗೆ ಈಗ ಹೇಳೋಕ್ಕೆ ಅದು ಒಂಥರ ಅನಿಸುತ್ತೆ, ಹೌದು ಭಕ್ತಿ ಏನಿರಲಿಲ್ಲ, ಏನು ಹೋಗ್ತಾರಲ್ಲ ಈ ಕರಿ ಬಟ್ಟೆ ಹಾಕ್ಕೊಂಡು ಓಡಾಡ್ತಾರೆ, ಇವರೆಲ್ಲ ಯಾಕೆ ಹಾಕ್ಕೊಂಡು ಓಡಾಡ್ತಾರೆ, ಇದೆಲ್ಲ ಯಾಕೆ ಕರಿ ಬಟ್ಟೆ ವಿಚಾರ ಯಾಕೆ ಬಂತು ಅಂದರೆ, ರಾಜಾರಾಮ್ ನಾಯ್ಡು ಅವರು, ನಮ್ಮ ಮಾಡರ್ನ್ ಎಲೆಕ್ಟ್ರಿಕಲ್ನ ರಾಜಾರಾಮ್ ನಾಯ್ಡು ಅವರು ವರ್ಷ ವರ್ಷ ಈ ಶಬರಿಮಲೆ ನವೆಂಬರ್ 16ಕ್ಕೆ ಮಾಲೆ ಧರಿಸಿ ಶಬರಿಮಲೆಗೆ ಯಾತ್ರೆಗೆ ಇದು ಮಾಡೋರು, ಯಾತ್ರೆ ಧರಿಸೋದು, ಯಾತ್ರೆ ಹೋಗೋದಕ್ಕೆ ವ್ರತಾಚರಣೆ ಮಾಡೋರು.
ಹ್ಞೂ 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 ನೋಡೋಣ ಅಂತ ಹೋಗಿದ್ದು. ಹ್ಞೂ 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 ಹ್ಞೂ
ಆ ವ್ರತಾಚರಣೆ ಟೈಮ್ನಲ್ಲಿ ಕಾಕತಾಳೀಯ ನಾನು ಸಿಗರೇಟ್ ಸೇದೋ ಅಭ್ಯಾಸ ಇದೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅಲ್ಲಿ ಇಲ್ಲೆಲ್ಲೂ ಮಂಡಿಪೇಟೆ ಒಳಗೆ ಸೇರಿದ್ರೆ ಜನ ನೋಡಿ, ಏನಪ್ಪ ಇವನು ಸಿಗರೇಟ್ ಸೇದ್ತಾನೆ, ಏನಪ್ಪ ಇವನು ಹುಡುಗ ಹಿಂಗೆ ಅಂದರೆ ಆ ಥರದ್ದು ಕಟ್ಪಾಡಿತ್ತು.
ಹ್ಞೂ ಹಾಂ
ಮಂಡಿಪೇಟೆ ಒಳಗೆ ಇನ್ಶರ್ಟ್ ಮಾಡ್ಕೊಂಡು, ಪ್ಯಾಂಟು ಶರ್ಟ್ ಇನ್ಶರ್ಟ್ ಮಾಡ್ಕೊಂಡು ಓಡಾಡಿದ್ರೆ ಸಾಕು, ಏನಪ್ಪ ಇವನು ಹಿಂಗೆ ಬರ್ತಾವನೆ, ಒಂದು ಪೈಜಾಮ ಹಾಕ್ಕೊಂಡಿಲ್ಲ ಏನಿಲ್ಲ, ಮಂಡಿಪೇಟೆಗೆ ಪ್ಯಾಂಟು ಶರ್ಟ್ ಇನ್ಶರ್ಟ್ ಮಾಡ್ಕೊಂಡು ಶೂ ಹಾಕ್ಕೊಂಬರ್ತಾವನಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಅಂದರೆ ನೀವು ಬಾಲ್ಯದಲ್ಲಿ ಯಾವ ರೀತಿ ಇತ್ತು ನಮ್ಮ ಇದು ಅನ್ನೋದನ್ನು ಹೇಳೋದಕ್ಕೆ ಇಚ್ಛೆಪಡ್ತೇನೆ.
ಹಾಂ ಹಾಂ. ಹ್ಞೂ ಹ್ಞೂ ಹಾಂ ಹಾಂ.
ಏನಿದ್ರು ಜುಬ್ಬ ಇರಬೇಕು, ಹವಾಯಿ ಚಪ್ಪಲಿ ಇರಬೇಕು, ಅಂಥವ್ರು ಟವಲ್ ಹಾಕ್ಕೊಬೇಕು, ಇಂಥವ್ರು ಮಂಡಿಪೇಟೆಗೆ ಯೋಗ್ಯರು.
ಹ್ಞೂ ಹ್ಞೂ ಹ್ಞೂ
ಇನ್ಶರ್ಟ್ ಮಾಡ್ಕೊಂಡು, ಬೆಲ್ಟ್ ಹಾಕ್ಕೊಂಡು, ಪ್ಯಾಂಟ್ ಶರ್ಟ್ ಹಾಕ್ಕೊಂಡು, ನಾನು ಶೂ ಹಾಕ್ಕೊಂಡು ಮಂಡಿಪೇಟೆಯಲ್ಲಿ ಓಡಾಡಿದ್ರೆ, ಏ ಇವನು ಯಾರೋ ಆಫೀಸರ್ ಬಂದಂಗೆ ಬರ್ತಾನಲ್ಲಪ್ಪ, ಇವನು ಮಾಡ್ತಾನೆ ಕೆಲಸ, ಮಂಡಿಪೇಟೆ ಇವನಿಗೆ ಒಗ್ಗುತ್ತಾ ಅನ್ನೋ ಥರ ಜನ ಮಾತಾಡ್ಕೊಳೋರು.
ಹ್ಞೂ ಹ್ಞೂ
ಡಿಫ್ರೆನ್ಷಿಯೇಟ್ ನೋಡಿ.
ಹ್ಞೂ ಹ್ಞೂ
ಇವತ್ತು ಹಂಗೆ ಹೋಗ್ದಲೇ ಇದ್ದರೆ, ಅಂದರೆ ಆ ಟ್ರಿಮ್ಮಾಗಿ ಹೋಗ್ದಲೇ ಇದ್ದರೆ ಇವನೇನು ಹಿಂಗೆ ಬರ್ತಾವನೆ ಹಳ್ಳಿಗೆ ಹೋಗು ಬಂದಂಗೆ ಅಂತ ಹಿಂಗಂತಾರೆ.
ಹ್ಞೂ ಹಂಗೆ.
ನಮ್ಮ ಕಾಲದಲ್ಲಿ ಅದೊಂದು ಪ್ರಮುಖವಾಗಿತ್ತು.
ಹ್ಞೂ
ಅದನ್ನು ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನೋಡೋಕೆ ಬೆಳಗಿದ್ರೆ ಇನ್ಸರ್ಟ್ ಮಾಡ್ಕೊಂಡು ಹೋದರೆ ಜಾಮ್ ಜಿಮ್ ಅಂತ ಆಫೀಸರ್ ಥರ ಕಾಣ್ತಾ ಇದ್ದೀರಿ.
ಆಫೀಸರು ಇವರು ಯಾರೋ ಬರ್ತಾವ್ರೆ ಅಂದರೆ ಅವರ ಮನಸ್ಸು ಭಾವನೆ, ಅಂದರೆ ನಮ್ಮ ಮಂಡಿಪೇಟೆ ನಮ್ಮ ಭಾವನೆಗಳು ಯಾವ ರೀತಿ ಹೋಯಿತು ಅಂದರೆ, ಮಂಡಿಪೇಟೆ ವರ್ತಕರು ಅಂದರೆ ಒಂದು ಪಂಚೆ ಉಟ್ಕೊಬೇಕು, ಇಲ್ಲಾಂದರೆ ಪೈಜಾಮ ಹಾಕ್ಕೊಬೇಕು, ಈ ಥರದ್ದು ಡ್ರೆಸ್ ಕೋಡ್ ಅದು.
ಹಾಂ ಸರ್, ತಾವು ವೀರಶೈವ ಒಂದು ಸಮಾಜದಲ್ಲಿ 9 ವರ್ಷ ಅಧ್ಯಕ್ಷ ಆಗಿದ್ದೀರ ಅಂತೇಳಿ.
ಹೌದು, ಅದು ನನ್ನ ಸೌಭಾಗ್ಯ. ಅಲ್ಲಿ ನಾನು ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು ಒಂದು ಪುಣ್ಯದ ಒಂದು, ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ ಅಂತ ಹೇಳ್ಬೋದು.
ಹ್ಞೂ
ಅದಕ್ಕೆ ಪ್ರಮುಖವಾಗಿ ನಮ್ಮ ಇವತ್ತಿನ KGY ಮೂರ್ತಿಯವರು ಆ ದಿವಸ ನನ್ನನ್ನು ಗುರುತಿಸಿ, ಅವರು ಮತ್ತು TK ನಂಜುಂಡಪ್ಪನವರು ಇವರಿಬ್ಬರು ನನ್ನನ್ನು ಗುರುತಿಸಿ ಸಮಾಜದಲ್ಲಿ ಸೇವೆ ಮಾಡಬೇಕು, ನೀನು ಒಬ್ಬ ಡೈರೆಕ್ಟ್ರಾಗಿ ಬಾರಪ್ಪ ಅಂತ ಫಸ್ಟು ನನ್ನನ್ನು ಆಹ್ವಾನ ಕೊಟ್ಟರು.
ಹ್ಞೂ
ನಾನು ಆವಾಗಲೇ ಹಲವಾರು ಸಂಘ ಸಂಸ್ಥೆಗಳಲ್ಲೂ ಕೆಲಸ ಮಾಡ್ತಾಯಿದ್ದರಿಂದ ಇದು ಒಂದು ವ್ಯವಸ್ಥೆ ಸೇರ್ಕೊಳ್ಳೋಣ ಅಂತ ಹೋಗಲ್ಲಿ ಅವ್ರು ಹೇಳಿದ್ದ ಒಂದು ಕೆಲಸಕ್ಕೆ ಅಂತ ನಿಂತೆ. ಆವತ್ತಿನ ಒಂದು ಪರಿಸ್ಥಿತಿನಲ್ಲಿ ನನಗೆ ಅಧ್ಯಕ್ಷನಾಗಿ ನಿಯೋಜಿಸಿದ್ರು.
ಅಧ್ಯಕ್ಷನಾಗಿ.
ಅಧ್ಯಕ್ಷನಾಗಿ ನಿಯೋಜಿಸಿದ ಮೇಲೆ ಒಂದು ಸಮಾಜದ ಒಂದು ಗಣ್ಯ ವ್ಯಕ್ತಿಯಾಗಿರಬೇಕು, ಅಥವಾ ಸಮಾಜ ನನ್ನನ್ನು ಹಲವಾರು ಜನ ನನ್ನನ್ನು ನೋಡ್ತಾ ಇರ್ತಾರೆ, ಹಲವಾರು ಜನ ನಮ್ಮನ್ನು ಚಲನವಲನ ಗಮನಿಸ್ತಾ ಇರ್ತಾರೆ, ನಾವು ಸಮಾಜಕ್ಕೆ ಮಾದರಿಯಾಗಿ ನಿಂತ್ಕೊಬೇಕು, ನಡಿಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಭಾಳ ಅಚ್ಚೊತ್ತಿತು ಅದು.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ರೀತಿ ನೀತಿ ಮತ್ತೊಂದೆಲ್ಲ ಸಮಾಜಮುಖಿಯಾಗಿರಬೇಕು ಅನ್ನೋ ಒಂದು ಇದರಲ್ಲಿ ಮಾಡ್ಕೊಂಡ್ಬಂದೆ.
ಸರ್, ಚಿಕ್ಕತೊಟ್ಲಿಗೆರೆ ಅಟವಿ ಕ್ಷೇತ್ರಕ್ಕೆ ತಾವು ಏನು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಾ?
ಹಾಂ, ಹೌದು, 2001ನೇ ಇಸ್ವಿನಲ್ಲಿ ಅಲ್ಲಿ ಚಿಕ್ಕತೊಟ್ಲಗೆರೆಯಲ್ಲಿ 108 ಜನ ಸ್ವಾಮಿಗಳು ಪಾದಪೂಜೆ ಮಾಡಿಸೋ ಮುಖಾಂತರವಾಗಿ ಆ ಕ್ಷೇತ್ರಕ್ಕೆ ಒಂದು ಚೇತನ ತುಂಬೋದಕ್ಕೆ ನಮ್ಮ ಈಗಿನ ಅಟವಿ ಶಿವಲಿಂಗ ಸ್ವಾಮಿಗಳು ಶಪಥ ಮಾಡಿ ಒಂದು ಇದು ಮಾಡಿದ್ರು.
ಹ್ಞೂ ಹ್ಞೂ
ಆ ಒಂದು ಕಾರ್ಯಕ್ರಮದಲ್ಲಿ GS ಸೋಮಣ್ಣವರು ಅಲ್ಲಿ ಪ್ರಮುಖವಾಗಿ ಆ ಪೀಠಕ್ಕೆ ಹೋಗ್ತಾ ಇದ್ದಂಥವ್ರು.
ಹ್ಞೂ ಹ್ಞೂ
ಅವ್ರ ಜೊತೆಗೆ ಅಲ್ಲಿ ಅಡವಿಶಪ್ಪ ಅವರು, ನಮ್ಮ ತೋಗ ಅಡವಿಶಪ್ಪ ಅವರು ಆ ಪೀಠದಲ್ಲಿ ಓಡಾಡ್ತಾ ಇದ್ದವರು.
ಹ್ಞೂ ಅಡವಿಶಪ್ಪರು. ಹಾಂ ಹಾಂ.
ಅವತ್ತಿನ ದಿವಸ ನಾರಾಯಣವರು ಮತ್ತು ಬಸವರಾಜ್ ಅವರು ಅಲ್ಲಿ ಒಂದು ಶತಮಾನೋತ್ಸವದ ಕಾರ್ಯಕ್ರಮ ಮಾಡೋದಕ್ಕೋಸ್ಕರ ಒಂದು ಕಮಿಟಿ ಮಾಡಿದ್ರು.
ಹ್ಞೂ ಹ್ಞೂ
ಆ ಕಮಿಟಿ ಮಾಡಿ ಆ ದಿವಸ ಸೋಮಣ್ಣವರು ಮತ್ತು ಅದರಲ್ಲಿ ಸೇರಿದಂತಹ ಶಿವರುದ್ರಪ್ಪನವರು ಇವರೆಲ್ಲ ನನ್ನನ್ನು ಆ ದಿವಸ ಸೆಕ್ರೆಟರಿಯಾಗಿ ಕೆಲಸ ಮಾಡಿ ಅಂತ ನೇಮಿಸಿದ್ರು.
ಹ್ಞೂ ಕೆಲಸ ಸರ್.
ಅವತ್ತಿಂದ ಇವತ್ತಿನವರೆಗೂ ಪೂಜ್ಯರ ಒಂದು ಸೇವೆ ಮಾಡ್ತಾ, ಅಂದರೆ ಅಟವಿ ಶಿವಲಿಂಗ ಸ್ವಾಮಿಗಳು ನಮಗೆ ಒಂದು ಫ್ರೀ ಹ್ಯಾಂಡ್ ಕೊಡ್ತಾರೆ ಅಲ್ಲಿ ಕೆಲಸ ಮಾಡೋರಿಗೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯಾಗಿ ಯಾವುದೇ ಅಡಚಣೆ ಇಲ್ದಂಗೆ ಕೆಲಸ ಮಾಡೋದಕ್ಕೆ, ಯಾವಾಗ ಮುಕ್ತವಾಗಿ ನಮ್ಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತೋ ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಆಯಿತು.
ಹ್ಞೂ ಸರ್, ಏನು ಭಾರತದ ವ್ಯಾಪ್ತಿಯಲ್ಲಿ 23 ಶಾಖೆಗಳಿದೆ, ಏನು ಶಬರಿಮಲೆ ಅಯ್ಯಪ್ಪ?
ಇದು ನಾನು ಹೇಳಿದಾಗೆ ಶಬರಿಮಲೆ ನನ್ನ ಅಯ್ಯಪ್ಪ ಸ್ವಾಮಿ ನನ್ನ ಮನದೇವರು.
ಹ್ಞೂ
ಮೊದಲನೇ ಸತಿ ಕೌತುಕವಾಗಿ ಒಂದು ಏನಿದೆ ಅಲ್ಲಿ ನೋಡೋಣ ಅಂತ ಹೋದೆ.
ಹ್ಞೂ
ನಂತರದಲ್ಲಿ ಅವನ ಒಂದು ಲೀಲೆ ಮತ್ತೊಂದು ಎಲ್ಲ ನನಗೆ ಅವನ ಭಕ್ತನಾಗಿ ಮಾರ್ಪಡಿಸ್ತು.
ಹ್ಞೂ
ಸತತವಾಗಿ 83ನೇ ಇಸ್ವಿಯಿಂದ ಇಲ್ಲಿವರೆಗೂ ಹಲವಾರು ವರ್ಷದಿಂದನೂ ಪ್ರತಿ ವರ್ಷವೂ ತಪ್ಪದಂಗೆ ಕೆಲವು ವರ್ಷದಲ್ಲಿ 7-8 ಸಾರಿ ಹೋಗಿದ್ದೀನಿ, ಕೆಲವು ವರ್ಷದಲ್ಲಿ 3 ಸತಿ 4 ಸತಿ ಹೋಗಿದ್ದೀನಿ.
ಹ್ಞೂ ಹ್ಞೂ
ಹೀಗೆ ಹಲವಾರು ಸತಿ ಸ್ವಾಮಿ ದರ್ಶನಕ್ಕೆ ಅಂತ ಹೋಗಿ ಅಲ್ಲಿ ಸೇವೆ ಮಾಡೋ ಭಾಗ್ಯ ಸಿಕ್ಕಿದೆ.
ಹ್ಞೂ
ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಅನ್ನೋ ಒಂದು ಸಂಸ್ಥೆ 2014ರಲ್ಲಿ ಬೆಂಗಳೂರಿನಲ್ಲಿ ಅದು ಪ್ರಾರಂಭ ಆಯಿತು. ಇದಕ್ಕೆ ಮುಂಚೆ 2008ರಲ್ಲಿ ಈ ಒಂದು ಸಂಸ್ಥೆ ತಿರುವನಂತಪುರ ಅಲ್ಲಿ ಈ ಸಂಸ್ಥೆ ಶುರುವಾಯಿತು.
ಹ್ಞೂ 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 ತಿರುವನಂತಪುರ.
ನಮ್ಮ ಫೌಂಡರ್ ಇವರೆಲ್ಲ ಸೇರಿ 2014ರಲ್ಲಿ ಬೆಂಗಳೂರಿನಲ್ಲಿ ಒಂದು ಶಾಖೆ ಮಾಡಿದ್ರು.
ಹ್ಞೂ ಹ್ಞೂ
ಇದನ್ನು ಶಾಖೆ ಶುರು ಮಾಡಿದ್ದು ನಮ್ಮ ನಟ ಜಯರಾಮ್ ಸ್ವಾಮಿಗಳು, ಶಿವರಾಮ್ ಸ್ವಾಮಿಗಳು, ನಟ ಶಿವರಾಮ್ ಸ್ವಾಮಿಗಳು.
ಹ್ಞೂ ಜಯರಾಮ್ ಶಿವರಾಮ್ ಹಿರಿಯ.
ಶಿವರಾಮ್ ಸ್ವಾಮಿಗಳ ನೇತೃತ್ವದಲ್ಲಿ ಅವರ ಗುರು ಇದರಲ್ಲಿ ಅವರು ನನ್ನನ್ನು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಕ್ಕೆ ರಾಜ್ಯದ ಅಧ್ಯಕ್ಷನಾಗಿ ಅದನ್ನು ನನಗೆ ವಹಿಸಿಕೊಟ್ರು ಕೆಲಸ ಮಾಡೋಕ್ಕೆ.
ಹ್ಞೂ
ಆ ಥರ ಮಾಡ್ತಾ 2017ರಲ್ಲಿ ಅಲ್ಲಿನ ಇವರೆಲ್ಲ ಸೇರಿ ನನಗೆ ರಾಷ್ಟ್ರದ ಒಂದು ಇದನ್ನು ಜವಾಬ್ದಾರಿನ ನನ್ನ ಮೇಲೆ ಇದು ಮಾಡಿದ್ರು.
ಹ್ಞೂ ಹ್ಞೂ
ಹಾಗಾಗಿ 2017ರಿಂದ 2024ವರೆಗೂ ನಾವು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಏನು ನಮ್ಮ ಸಂಸ್ಥೆ ಇದೆ, ಇದು ದೇಶವ್ಯಾಪ್ತಿ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಾನು ಬಂದಾಗ, ಅಂದರೆ ನಾನು ಅಧಿಕಾರ ತಗೊಂಡಾಗ ಕೇವಲ ದಕ್ಷಿಣ ರಾಜ್ಯದಲ್ಲಿ ಮಾತ್ರ ಇದೊಂದು ಸಂಘ ನಡೀತಾ ಇತ್ತು.
ಹ್ಞೂ
ಈಗ ಉತ್ತರ ಭಾರತದಲ್ಲೂ ಕೂಡ ಸುಮಾರು 23 ರಾಜ್ಯದಲ್ಲಿ ನಮ್ಮ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಕಾರ್ಯನಿರತವಾಗಿದೆ.
ಹ್ಞೂ ಹಾಂ ಸರ್, ತಮಗೆ ಇಷ್ಟೆಲ್ಲ ಸ್ನೇಹ ಬಳಗ ಇದೆ. ಏನು ಟಿ.ಬಿ ಶೇಖರ್ ಅವರು ಅಂದರೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಎಲ್ಲ ಜನಾಂಗದಲ್ಲೂ ಎಲ್ಲ ಒಂದು ಬಳಗದಲ್ಲೂ ತಮಗೆ ಒಳ್ಳೆ ಅತ್ಯುತ್ತಮವಾದ ಸ್ನೇಹ ಇದೆ, ಒಳ್ಳೊಳ್ಳೆ ರಾಜಕಾರಣಿಗಳ ಜೊತೆಗಿದ್ದಾರೆ. ತಮಗೆ ರಾಜಕೀಯಕ್ಕೆ ಬಂದು ಸೇವೆ ಮಾಡ್ಬೇಕು ಅನಿಸ್ಲಿಲ್ವಾ ಸರ್?
ಭಾಳ ಜನ ನನ್ನನ್ನು ರಾಜಕೀಯಕ್ಕೆ ಬನ್ನಿ ಅಂತ ಕರೆದ್ರು.
ಹ್ಞೂ
ಭಾಳ ಜನ ಎಲ್ಲ ಪಕ್ಷದವರು ನನ್ನನ್ನು ಬನ್ನಿ ಅಂತ ಕರೆದ್ರು. ಆದರೆ ಅಲ್ಲಿ ಹೋಗೋ ಉದ್ದೇಶ ಏನಿರಬೇಕು, ರಾಜಕೀಯಕ್ಕಾಗಲಿ ಮತ್ತೊಂದೇ ಆಗಲಿ ಯಾವುದೇ ಆಗಲಿ ಸೇವೆ ಮಾಡೋದಕ್ಕೆ.
ಹ್ಞೂ ಸೇವೆ ಮಾಡೋದಕ್ಕೆ ಹೋಗ್ಬೇಕು. ಹ್ಞೂ
ಈಗಾಗಲೇ ಸೇವೆ ಮಾಡೋದಕ್ಕೆ ನಾನು ಹಲವಾರು ಸಂಘಗಳು ನನ್ನ ಜೊತೆಗಿದ್ದಾವಲ್ಲ, ಹಲವಾರು ಸಂಘದಲ್ಲಿ ನಾನು ಸೇವೆ ಮಾಡ್ತಾಯಿದ್ದೀನಲ್ಲ.
ಹ್ಞೂ
ಇದಲ್ದಲ್ಲೇ ರಾಜಕೀಯದಲ್ಲಿ ಹೋಗಿ ಒಂದೇ ಪಕ್ಷದಲ್ಲಿ ನಿಂತು ಆ ಪಕ್ಷಕ್ಕೇ ನಾನು ದುಡಿಬೇಕು, ಸೀಮಿತವಾಗಿ ಇರಬೇಕು ಅನ್ನೋದು ನನಗೆ ಯಾಕೋ ಅದು ಸರಿ ಕಾಣಲಿಲ್ಲ.
ಸೀಮಿತ. ಹ್ಞೂ
ಎಲ್ಲಿ ಒಳ್ಳೆಯದಾಗ್ತದೋ ಆ ಜಾಗದಲ್ಲಿ ಇರೋಣ ಅನ್ನೋ ಒಂದು ಉದ್ದೇಶದಿಂದ ರಾಜಕೀಯಕ್ಕೆ ನಾನು ಅಷ್ಟು ಇದು ಕೊಡಲಿಲ್ಲ, ಒತ್ತು ಕೊಟ್ಟಿಲ್ಲ.
ಅಂದರೆ ನೋಡಿ ಸರ್, ನಿಮ್ಮ ಉದ್ದೇಶ ರಾಜಕೀಯ ಪಕ್ಷಕ್ಕೆ ಹೋಗ್ದಲೇ ತಾವು ಸ್ವತಂತ್ರವಾಗಿ ಇಷ್ಟೆಲ್ಲ ತಾವು ಒಂದು ಸೇವೆ ಮಾಡ್ತಾಯಿದ್ದೀರ. ಹಂಗಾಗ್ಬಿಟ್ಟು ತಮಗೆ ಜನಗಳು ಇಷ್ಟಪಡ್ತಾರೆ ಅನ್ನೋಂಥದ್ದನ್ನು ಇದಿಲ್ವಾ ಸರ್?
ಆ ಥರ ಅಲ್ಲ. ಯಾವತ್ತೂ ಯಾವುದೇ ಒಬ್ಬ ಇದು ನನ್ನ ಎದುರುಗಡೆ ಇರೋರು ಯಾರೇ ಆಗಿರ್ಬೋದು, ಅವರನ್ನು ನಾವು ನಮ್ಮ ಜೊತೆಗೆ ತೂಗಿಸ್ಕೊಂಡು ಹೋಗ್ಬೇಕು ಅಂದರೆ ಅವರು ಏನು ಹೇಳ್ತಾರೆ ಅದನ್ನು ನಾನು ಕೇಳಬೇಕು.
ಹ್ಞೂ ಕೇಳ್ಬೋದು.
ನಾನು good listener, a good listener will be a good orator ಅನ್ನೋ ಒಂದು ಹಿತೋಕ್ತಿ ಇದು.
ಹಾಂ ಹಾಂ ಎಸ್.
ಯಾರು ಸಮಾಧಾನವಾಗಿ ಬೇರೆಯವ್ರ ಮಾತನ್ನ ಕೇಳೋದಕ್ಕೆ ಅವಕಾಶ ಕೊಡ್ತಾನೋ ಅವನಿಗೆ ಎಲ್ಲರೂ ಸ್ನೇಹಿತರಾಗಿರ್ತಾರೆ.
ಹ್ಞೂ ಹಾಂ ಸರ್, ಕೊನೆಯದಾಗಿ ಇವತ್ತು ನೀವು 70 ವರ್ಷದ ಒಂದು ಸಂಭ್ರಮದಲ್ಲಿದ್ದೀರಾ. ನಿಮಗೆ ಜನ್ಮ ನೀಡಿದಂಥ ತಂದೆ ತಾಯಿ ಇಲ್ಲ, ಏನು ಏನು ನೆನಪು ಬರುತ್ತೆ ಸರ್?
ನಮಗೆ ನನ್ನ ತಂದೆ ನೆನಪು ಬರುತ್ತೆ, ನಮ್ಮ ತಾಯಿ ನೆನಪು ಬರುತ್ತೆ. ನಮ್ಮ ತಂದೆ ಭಾಳ ಕಟ್ಟುನಿಟ್ಟಾಗಿ ನಮ್ಮನ್ನು ಬೆಳೆಸಿದಂಥವ್ರು.
ಹ್ಞೂ
ಜಾಸ್ತಿ ಅಂದರೆ ನಾವೆಲ್ಲಿ ದಾರಿ ತಪ್ಪಿದ್ರೆ ಏನು ಮಾಡ್ತಾರೆ ಅನ್ನೋ ಥರ, ಅಂದರೆ ದಾರಿ ತಪ್ಪದಂಗೆ ಆ ವಯಸ್ಸು ಕೇಳಿದ್ರಲ್ಲ ಹಳೆ ಇದ್ರ ವಯಸ್ಸಲ್ಲಿ ಭಾಳ ಕಟ್ಟುನಿಟ್ಟಾಗಿ ನಮ್ಮನ್ನು ಬೆಳೆಸಿದ್ರು.
ಹ್ಞೂ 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 ಹ್ಞೂ
ಒಂದು ಇದಿತ್ತು, ಕಟ್ಟುನಿಟ್ಟಾಗಿ ಒಂದು ರೀತಿಯಲ್ಲಿ ಆ ಅಕ್ಕಪಕ್ಕ ವಾಲ್ದಂಗೆ ನಮ್ಮನ್ನು ತೋರಿಸ್ಕೊಂಬಂದರು.
ಹ್ಞೂ
ನಮ್ಮ ತಾಯಿ ನನಗೆ ಈ ಪೂಜೆ ವಿಚಾರಗಳಿರ್ಬೋದು, ಆಮೇಲೆ ಸಾಮಾಜಿಕವಾಗಿ ಸೇವೆ ಮಾಡೋದಕ್ಕೆ, ಸಾಮಾಜಿಕವಾಗಿ ಒಂದು ಕೆಲಸ ಮಾಡೋದಕ್ಕೆ ಪ್ರೇರಣೆ ಕೊಟ್ಟವರು ನಮ್ಮ ತಾಯಿ.
ಹ್ಞೂ ಹ್ಞೂ
ಅವರು ನನ್ನ ಚಿಕ್ಕಂದಲ್ಲಿ ನಾನು ಜಾಸ್ತಿ ಯಾರ ಹತ್ರನೂ ಬೆರೀತಾ ಇರಲಿಲ್ಲ. ನನ್ನ ಪಾಡಾಯಿತು, ನನ್ನ ಕೆಲಸ ಆಯಿತು, ಇದರಲ್ಲೇ ಇದ್ದೆ. ಅವರು ನಾಲ್ಕು ಜನದ ಜೊತೆಗೆ ಬೆರಿಬೇಕಪ್ಪ, ನಾಲ್ಕು ಜನದ ಜೊತೆಗೆ ನೀನು ಕೆಲಸ ಮಾಡೋದನ್ನು ಗುರುತಿಸ್ಬೇಕು, ಈ ಥರದ್ದು ನನ್ನ ತಲೆ ಒಳಗೆ ಯಾವಾಗಲೂ ಹೇಳ್ತಾಯಿದ್ರು ಅವರು. ಅದೆಲ್ಲ ಒಂದು ಕಡೆ ಅವ್ರ ಆಸೆ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದೆ ಅಂತ ನನಗನ್ಸುತ್ತೆ.
ಸರ್, ಕೊನೆಯದಾಗಿ 70ನೇ ವರ್ಷದ ಸಂಭ್ರಮದಲ್ಲಿ 70 ವರ್ಷಗಳು ಸುದೀರ್ಘವಾಗಿ ತಾವು ಏನೋ ಜೀವನ ನಡೆಸಿದ್ದೀರಾ. ತಮ್ಮ ಶ್ರೀಮತಿಗಾಗಲಿ, ತಮ್ಮ ಸ್ನೇಹಿತರಿಗಾಗಲಿ, ತಮ್ಮ ಬಂಧುಗಳಿಗಾಗಲಿ, ತಮ್ಮ ಕುಟುಂಬದವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಪ್ರಪ್ರಥಮವಾಗಿ ಈ 70 ವರ್ಷದ ನನ್ನ ವೈವಾಹಿಕ ಜೀವನದ ಒಂದು ಅಧ್ಯಾಯ ಏನು ಶುರುವಾಯಿತು 1980ರಿಂದ ಇಲ್ಲಿವರೆಗೂ ನಾನೇನೇ ಕಷ್ಟ ಸುಖದಲ್ಲಿರಲಿ, ಏನೇ ನೋವು ನಲಿವು ಏನೇ ಬರ್ತಾ ಇರಲಿ, ಅದನ್ನು ಧೈರ್ಯವಾಗಿ ಎದುರ್ಸೋಕ್ಕೆ ಅದರ ನನ್ನ ಜೊತೆಗಿದ್ದವಳು ನನ್ನ ಶ್ರೀಮತಿ. ಅವಳು ಬೆಂಗಾವಲಾಗಿ ಅವಳು ನನಗೆ ಎಲ್ಲ ರೀತಿಯಲ್ಲೂ ಧೈರ್ಯ ತುಂಬ್ತಾಯಿದ್ಲು. ಧೈರ್ಯ ಗೆಡ್ತಾ ಇರಲಿಲ್ಲ. ಧೈರ್ಯ ಏನಾರ ಗೆಟ್ಟರೆ ಅಥವಾ ಏನಾರ ಇದ್ದರೆ ಒಂದು ಮಾರಲ್ ಸಪೋರ್ಟ್ ಅಂತ ಹೇಳ್ಬೋದು.
ಹ್ಞೂ
ಅದೇನಾಗುತ್ತೆ ಬಿಡ್ರಿ, ಅದು ಸರಿ ಹೋಗ್ತದೆ ಬಿಡ್ರಿ. ಕಷ್ಟ ಬಂದಾಗ ಕುಗ್ಗದಂಗೆ, ಸುಖ ಬಂದಾಗ ಹಿಗ್ಗದಂಗೆ, ಅಂದರೆ ಎರಡೂ ನೋಡ್ಕೊಂಡು ಹೋದವಳು ನನ್ನ ಶ್ರೀಮತಿ.
ಹ್ಞೂ ಬ್ಯಾಲೆನ್ಸ್ ಮಾಡ್ಕೊಂಡು. ಹ್ಞೂ
ಸುಖ ಬಂತು ಅಂತ ಅಂದ್ಬಿಟ್ಟು ಅದನ್ನು ಏನೋ ಒಂಥರ ಧಾಮ್ ಧೂಮ್ ಮಾಡೋದಕ್ಕೂ ಅವಳು ಒಪ್ಪಲಿಲ್ಲ. ಕಷ್ಟ ಬಂದಾಗ ಕೊರಗಿದರೆ ಅದನ್ನು ಕೊರಗೋಕ್ಕೂ ನನ್ನ ಬಿಡಲಿಲ್ಲ. ಈ ರೀತಿಯಾಗಿ ಕರ್ಕೊಂಬಂದು.
ಸರ್, ತಂದೆ ತಾಯಿ ಅಂದರೆ ತಮ್ಮ ಕಣ್ಣಲ್ಲಿ ನೀರು ಬಂತು. ಹಾಂ, ತಂದೆ ತಾಯಿ ವಿಚಾರ ನೆನೆಸಿದ ತಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂತು.
ಹ್ಞೂ
ತಾಯಿ ನನ್ನ ಮಗುಗೆ ಅಂದರೆ ತಂದೆ ತಾಯಿ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ. ತಾಯಿ ಬರೇ ಮಗುಗೆ ಒಂದು ಟೈಮ್ ಊಟದ್ದು ನನ್ನ ಮಗ ಇವತ್ತು ಒಂದು ಟೈಮ್ ಉಪವಾಸ ಇದ್ದಾನಂತ ತಾಯಿ ಯೋಚನೆ ಮಾಡಿದ್ರೆ, ತಂದೆ ನನ್ನ ಮಗ ಜೀವನ ಪರ್ಯಂತ ಹೆಂಗೆ ದುಡಿತಾನೆ, ಏನು ಮಾಡ್ತಾನೆ ಅನ್ನೋದನ್ನು ಯೋಚನೆ ಮಾಡ್ತಾರೆ.
ಹೌದು.
ನೋಡಿ, ಆನ್ಲೈನ್ TV ವೀಕ್ಷಕರೇ, ಟಿ.ಬಿ ಶೇಖರ್ ಅವರು ದೈತ್ಯ ದೇಹ, ದೈತ್ಯ ಮನಸ್ಸು, ಒಳ್ಳೆಯ ಸ್ನೇಹ ಬಳಗಿರ್ತಕ್ಕಂಥವ್ರು. ಎಂಥವ್ರಿಗೆ ಆಗಲಿ ನೋಡಿ, ತಂದೆ ತಾಯಿ ಅಂದರೆ ಕಣ್ ತುಂಬ ನೀರು ಬಂತವ್ರಿಗೆ. ಎನಿವೇ ಅವ್ರಿಗೆ ಒಳ್ಳೆಯದಾಗಲಿ. 70ರ ವರ್ಷದ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಅವರ ಅಭಿಮಾನಿಗಳು, ಅವರ ಸ್ನೇಹಿತರು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬನ್ನಿ, ಭಾಗವಹಿಸಿ. ಇಂಥ ಒಂದು ಕಾರ್ಯಕ್ರಮಗಳು ನಡೆಯುವಂಥದ್ದೇ ಅಪರೂಪ. ಈಗ ಬಿಟ್ಟು ನಾವು ನೀವೆಲ್ಲ ಸೇರಿ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಏನು ಆನ್ಲೈನ್ TV ವೀಕ್ಷಕರೇ, ಟಿ.ಬಿ ಶೇಖರ್ ಅವರು ನಡೆದು ಬಂದಂಥ ಹಾದಿ, ನಮ್ಮ ಆನ್ಲೈನ್ TV ಒಂದು ಸಣ್ಣ ಕಿರು ಪರಿಚಯ ಮಾಡೋಂಥ ನಾವು ಪ್ರಯತ್ನ ಪಟ್ಟಿದ್ದೀವಿ. ಅವರ ಜೀವನ ಚರಿತ್ರೆ, ಬಾಲ್ಯದ ಎಲ್ಲದೂ ಕೂಡ ನಾವು ಒಂದು ಮೆಲ್ಕಾಕುವಂಥ ಒಂದು ನಾವು ಕೂಡ ಒಂದು ಮಾಡಿದ್ದೀವಿ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.